ಒತ್ತುವರಿ ಮಾಡಿ ಚಿಕ್ಕ ಚಿಕ್ಕ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಗೋಮಾಳ ಒತ್ತುವರಿ ಮಾಡಿ ಚಿಕ್ಕ ಚಿಕ್ಕ ಮನೆಗಳ ನಿರ್ಮಾಣ. ಗೋಮಾಳ ಜಾಗವನ್ನ ಪಾಲಿಕೆಗೆ ನೀಡಿದ್ದಂತಹ ಜಿಲ್ಲಾಡಳಿತ ಪಾಲಿಕೆ ಜಾಗದಲ್ಲಿ ಅನಾಧಿಕೃತವಾಗಿ 200 ಮನೆಗಳ ನಿರ್ಮಾಣ. ಕೆಲವು ತಿಂಗಳ ಹಿಂದೆ ಒತ್ತುವರಿ ಮಾಡಿದವರಿಗೆ GBA shock ಅನ್ನು ನೀಡಿದೆ. ಏಕಾಏಕಿ ಒತ್ತುವರಿ ತೆರವು ಮಾಡಿ ಈಗ ಕುಟುಂಬಗಳನ್ನ ಬೀದಿಗೆ ಬರುವಂತೆ ಮಾಡಿದೆ GBA. ಹೇಳೋರಿಲ್ಲ, ಕೇಳೋರಿಲ್ಲ, ಬೀದಿಗೆ ಬಂದಂತಹ ಕುಟುಂಬಗಳ ಗೋಳಾಟ. ಈಗ ಇದಕ್ಕೆ ಯಾರ್ರೀ ಹೊಣೆ? ಇದನ್ನ ಯಾರು ಹೇಳ್ತಾರೆ? ಇದನ್ನ ಯಾರು ಹೇಳ್ತಾರೆ? ಪಾಪ ಈಗ ಆ ಕುಟುಂಬಸ್ಥರಿಗೆ ಆಗಿರ್ತಕ್ಕಂತಹ ಸಂಕಟ, ಅದನ್ನು ಕೇಳೋರು ಯಾರು? ಅದನ್ನು ನೋಡೋರು ಯಾರು? ಅವರಿಗೆ ನೆರವು ಕೊಡೋರು ಯಾರು? ಅವರಿಗೆ ಧೈರ್ಯ ತುಂಬೋರು ಯಾರು? ಮತ್ತವರಿಗೆ ಸೂರು ಕೊಡೋರು ಯಾರು? ಗೋಮಾಳ ಒತ್ತುವರಿ ಮಾಡಿ ಚಿಕ್ಕ ಚಿಕ್ಕ ಮನೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಗೋಮಾಳ ಜಾಗವನ್ನ ಪಾಲಿಕೆಗೆ ನೀಡಿತ್ತು ಜಿಲ್ಲಾಡಳಿತ. ಪಾಲಿಕೆ ಜಾಗದಲ್ಲಿ ಅನಾಧಿಕೃತವಾಗಿ ಅನ್ಅಫಿಷಿಯಲ್ ಆಗಿ 200 ಮನೆಗಳನ್ನು ನಿರ್ಮಾಣ ಮಾಡಿತ್ತಂತೆ. ಅಂದ್ರೆ ಮನೆ ನಿರ್ಮಾಣ ಮಾಡಬೇಕಾದ್ರೆ ಕತ್ತೆ ಕಾಯ್ತಾ ಇದ್ರ? ಮನೆ ನಿರ್ಮಾಣ ಮಾಡಿ ಅವರು ಅದ ಮನೆಯಲ್ಲಿ ಬಂದು ತಮ್ಮ ಸೂರನ್ನು ಕಟ್ಕೊಂಡು ತಮ್ಮ ದಿನನಿತ್ಯ ಜೀವನವನ್ನು ಅವರು ಸಾಗಿಸ್ತಾ ಇರಬೇಕಾದ್ರೆ ಈಗ ಏಕಾಏಕಿ 300 ಜನಗಳನ್ನು ಕರ್ಕೊಂಡು ಬಂದು, ಬುಲ್ಡೋಸರ್ಗಳನ್ನು ಕರ್ಕೊಂಡು ಬಂದು 200 ಮನೆಗಳನ್ನು ತೆರವು ಮಾಡಿ ಆ ಮನೆಯಲ್ಲಿದ್ದಂತಹ ಜನಗಳನ್ನೆಲ್ಲ ಬೀದಿಗೆ ತಂದ್ರಲ್ಲ, ಇದೇನಿದು? This is official thing. Unofficial ಆಗಿ ಮನೆ ಕಟ್ಕೊಂಡ್ರು ಅಂತ ಹೇಳ್ತೀನಿ. ಮನೆ ಕಟ್ಟಬೇಕಾದ್ರೆ ಏನ್ ಮಾಡ್ತಾ ಇದ್ರು ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು? ಕಡಲೆಪುರಿ ತಿಂತಾ ಇದ್ರ? ಆಗ ಯೋಚನೆ ಮಾಡಬೇಕಾಗಿತ್ತು. ಆಗ ಈ ಸ್ಥಳ ಯಾರಿಗೆ ಸಂಬಂಧಪಟ್ಟದ್ದು? ಇದು ಅಧಿಕೃತವಾದಂತಹ ಕಟ್ಟಡಗಳು, ಅನಾಧಿಕೃತವಾದಂತಹ ಕಟ್ಟಡಗಳು. 200 ಮನೆಗಳ ಬದಲು ಆ ಜಾಗದಲ್ಲಿ ಯಾರಾದರೂ ಒಬ್ಬ ದೊಡ್ಡ ಬಿಲ್ಡರು, ಯಾರಾದರೂ ಒಬ್ಬ ದೊಡ್ಡ ಕನ್ಸ್ಟ್ರಕ್ಟರ್ ಒಂದು ಅಪಾರ್ಟ್ಮೆಂಟ್ ಕಟ್ಟಿದ್ರೆ ಏನ್ರಿ ಮಾಡ್ತಿದ್ರಿ ನೀವು? GBA ಅವರು ಏನ್ ಮಾಡ್ತಿದ್ರಿ? ಆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದವ್ರು ಏನ್ ಮಾಡ್ತಿದ್ರಿ? ಸಾಧ್ಯ ಇತ್ತಾ ನಿಮ್ಮ ಕೈಯಲ್ಲಿ ಆ ಅಪಾರ್ಟ್ಮೆಂಟನ್ನು ಒಡೆಯೋಕೆ ಸಾಧ್ಯ ಆಗ್ತಿತ್ತಾ? ಆ ಬಿಲ್ಡರ್ ನಿಮ್ಮನ್ನು ಸುಮ್ಮನೆ ಬಿಡ್ತಿದ್ನಾ? ಬಡವರ, ದೀನ ದಲಿತರ ಮನೆಗಳಿದೆ ಅಂತ ಹೇಳಿ ನಿಮಗಿಷ್ಟು ಧೈರ್ಯ ಬಂದಿದೆ. ಹೇಳೋರಿಲ್ಲ, ಕೇಳೋರಿಲ್ಲ, ಯಾರೂ ನಮ್ಮನ್ನು ಪ್ರಶ್ನೆ ಮಾಡಲ್ಲ ಅನ್ನುವಂತಹ ಉದ್ದಟತನದ ಮನೋಭಾವ ಏನಿದೆ ನೋಡಿ, ಈ ಸೊಕ್ಕು ಧಿಮಾಕು, ಯಾರಿಗೇನಾದ್ರೇನು ತೆರವುಗೊಳಿಸ್ಬಿಡೋಣ ಅನ್ನುವಂತಹ ಬಂಡ ಧೈರ್ಯದಿಂದ ಬಂದು ಏಕಾಏಕಿ ಒತ್ತುವರಿಯನ್ನು ತೆರವು ಮಾಡಿ ಕುಟುಂಬಗಳನ್ನು ಬೀದಿಗೆ ಬರುವಂತೆ ಮಾಡಿದಿರಲ್ಲ, this is utter nonsense. ಹೇಳೋರಿಲ್ಲ, ಕೇಳೋರಿಲ್ಲ, ಪಾಪ ಬೀದಿಗೆ ಬಿದ್ದು ಅವರು ಒದ್ದಾಡ್ತಾ ಇದ್ದಾರೆ.
ಇನ್ನು ಈ ಜಾಗ ಯಾರಿಗೆ ಸೇರಿತ್ತು, ಅವರು ಇದನ್ನು ತೆರವು ಮಾಡಿದ್ದಾರೆ. ಬೆಂಗಳೂರು ಘನ ತ್ಯಾಜ್ಯ ನಿರ್ವಹಣಾ ನಿಯಮ 80 ಕೋಟಿ ರೂಪಾಯಿ ಮೌಲ್ಯದ 5 ಎಕರೆ ಜಾಗ ಈಗ ತೆರವುಗೊಂಡಿದೆ. ಕೋಗಿಲು ಬಂಡೆ ಬಳಿ 5 ಎಕರೆ ಜಾಗ ಒತ್ತುವರಿಯ ತೆರವು. 5 ಎಕರೆಯಲ್ಲಿ ಅನಾಧಿಕೃತವಾಗಿ 150ಕ್ಕೂ ಹೆಚ್ಚು ಮನೆಗಳ ನಿರ್ಮಾಣ, ಅಪ್ರಾಕ್ಸಿಮೇಟ್ಲಿ 200 ಮನೆ ಅನಾಧಿಕೃತವಾಗಿ ನಿರ್ಮಾಣ ಮಾಡಿದಂತಹ ಮನೆಗಳನ್ನು ತೆರವು ಮಾಡಲಾಗಿದೆ. ಬೆಂಗಳೂರು ಘನ ತ್ಯಾಜ್ಯ ನಿರ್ವಹಣಾ ನಿಯಮಿತ ಅದಕ್ಕೆ ಮೀಸಲಿರಿಸಿದಂತಹ ಜಾಗ ಇದು. ಆ ಜಾಗವನ್ನು ಈಗ ತೆರವು ಮಾಡಿದ್ದಾರೆ. 80 ಕೋಟಿ ರೂಪಾಯಿ ಮೌಲ್ಯದ 5 ಎಕರೆ ಜಾಗ ಈಗ ತೆರವುಗೊಂಡಿದೆ. 80 ಕೋಟಿ ರೂಪಾಯಿ ಮೌಲ್ಯದ 5 ಎಕರೆಯ ಜಾಗ ಇದು. ಕೋಗಿಲು ಬಂಡೆ ಬಳಿ 5 ಎಕರೆ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಈಗ ತೆರವು ಮಾಡಿದ್ದಾರೆ. ಎಲ್ಲ ಮನೆಗಳು ಅನ್ಅಫಿಷಿಯಲ್ ಆಗಿತ್ತು, ಅನಾಧಿಕೃತವಾಗಿತ್ತು, ಯಾವುದೇ ತರಹದ ಅಫಿಷಿಯಲ್ ಡಾಕ್ಯುಮೆಂಟ್ಸ್ಗಳಿರಲಿಲ್ಲ, ಮನೆಗಳನ್ನು ಕಟ್ಕೊಂಡಿದ್ರು. ಆದ್ದರಿಂದ ಅದನ್ನು ತೆರವುಗೊಳಿಸಿದ್ವಿ. ಮನೆ ಕಟ್ಟುವಾಗ ಆ ಜಾಗ ಅನ್ಅಫಿಷಿಯಲ್ಲು ಈ ಬಿಲ್ಡಿಂಗ್ಗಳು ಈ ಮನೆಗಳು ಅಂತ ಗೊತ್ತಿರಲಿಲ್ವಾ ಅಂತ. That's a simple question. ಈಗ ಪಾಪ ಆ ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಗತಿ ಏನಾಗಬೇಕು, ಆ ಜನರ ಪರಿಸ್ಥಿತಿ ಏನು, ಆ ಮಕ್ಕಳ ಪರಿಸ್ಥಿತಿ ಏನು, ಅದರ ಬಗ್ಗೆ ಯೋಚನೆ ಮಾಡೋರು ಯಾರು?